ಪಿಎಂ ಮೋದಿ ಸರ್ಕಾರ ರಾಜ್ಯದ ಬಡಜನತೆಗೆ ನೀಡಿರುವ ಅಕ್ಕಿ ವಿತರಣೆಗೆ ಕ್ರಮ ವಹಿಸದೆ ಕಾಂಗ್ರೆಸ್ ಸರ್ಕಾರ ಮಲಗಿರೋದ್ರಿಂದ ಬಡವರ ಹೊಟ್ಟೆ ತುಂಬಿಸಬೇಕಾಗಿದ್ದ ಪಡಿತರ ಈಗ ದುಬೈ, ಸಿಂಗಾಪುರ, ಫ್ರಾನ್ಸ್ ಸೇರಿ ವಿದೇಶಗಳಿಗೆ ಕಳ್ಳಸಾಗಣೆ ಆಗುತ್ತಿದೆ ಎಂದು ಬಿಜೆಪಿ ಆರೋಪಿಸಿದೆ. ಈ ಕುರಿತು ಬಿಜೆಪಿಯ ಎಫ್ಬಿ ಪೇಜ್ನಲ್ಲಿ ಪೋಸ್ಟ್ ಹಾಕಲ ಹಾಕಲಾಗಿದೆ. ಪರದೇಶಗಳಿಗೆ ಅಕ್ಕಿ ಕ್ರಮವಾಗಿ ರಫ್ತು ಮಾಡುವ ಜಾಲ ವ್ಯಾಪಕವಾಗಿ ಹರಡಿದೆ ಎಂಬುದಕ್ಕೆ ರಹಸ್ಯ ಡೈರಿ ಸಿಕ್ಕಿರುವುದೇ ಸಾಕ್ಷಿ. ಈ ಡೈರಿಯಲ್ಲಿ ಯಾವ ಯಾವ ದೇಶಗಳಿಗೆ ಎಷ್ಟು ಪಡಿತರ ಅಕ್ಕಿ ಕಳುಹಿಸಲಾಗಿದೆ ಎಂದು ನಮೂದಿಸಿರುವುದು ಅಕ್ರಮಕ್ಕೆ ಹಿಡಿದ ಕೈಗನ್ನಡಿಯಾಗಿದೆ. ಬಡವರ ಹಸಿವಿನಲ್ಲೂ ಕೀಳು ರಾಜಕಾರಣ ಮಾಡುವ ಸ್ವಾಮಿ ಸಿದ್ದರಾಮಯ್ಯನವರೇ ಕೂಡಲೇ ವಿದೇಶಗಳಿಗೆ ಅಕ್ರಮವಾಗಿ ಅಕ್ಕಿ ರಫ್ತು ಮಾಡುವ ಜಾಲವನ್ನ ಮಟ್ಟ ಹಾಕಿ ಪಡಿತರ ಕಂಡವರ ಪಾಲಾಗುವುದನ್ನ ತಪ್ಪಿಸಿ ಬಡವರ ಆಹಾರಕ್ಕೆ ಭದ್ರತೆ ಒದಗಿಸಿ ಎಂದು ಬಿಜೆಪಿ ಒತ್ತಾಯಿಸಿದೆ.